ಕೇಳುಂ ಬರ್ರಿ ಕ್ವಶನ್. ಒಯ್ನಿ.
ಜಾಸ್ತಿ ಏನು ಕೇಳ್ಬೇಡ. ಯಾಕೆ ಜಾಬ್ ತಗೊಳಕತ್ತಿಲ್ಲ ಅಂದ್ರ ನಮ್ಮ ಮನ್ಯಾಗ ನಾ ಹೆಣ್ಮಕ್ಳು ಹೊರಗೆ ಹೋಗಿ ಕೆಲಸ ಮಾಡೋದು ಇಷ್ಟ ಇಲ್ಲ, ಇಷ್ಟ ಇಲ್ಲ.
ನಿಮಗೆ ಜಾಬ್ ಮಾಡಕ್ ಇಷ್ಟ ಐತ್ರಿ?
ಮೊದಲೆಲ್ಲ ಇಷ್ಟ ಇತ್ತು, ಅನಿಸ್ತಿತ್ತು ಹೋಗ್ಬೇಕಂತೇಳಿ. ಜಿದ್ದು ಸಾಧಿಸಿ ಹಠ ಮಾಡಿ ಇಲ್ಲ ನಾ ಮಾಡೇ ಮಾಡ್ತೀನಿ ಅಂದ್ರೆ ಅಲ್ಲಿ ಜಗಳ ಮನಸ್ತಾಪ ಭಾಳ ಆಗ್ತಾ, ಅದಕ್ಕೆ ಬ್ಯಾ.
ವೈನಿ, ಏನ್ ಮಾಡಾತೀರಿ?
ಬಾ, ರೊಟ್ಟಿ ಬಿಡಾಕತ್ತೀನಿ.
ನೋಡ್ರಿ ಇಲ್ಲಿ ಬಟ್ ಬಾಂಡೆ ಎಲ್ಲ ನಾನೇ ತಿಕ್ಕಿನಿ. ಈಗ ಇವ್ರು ನೋಡಿ ಇವತ್ತು ರೊಟ್ಟಿ ಬಡಕ್ಕೆ ಎಷ್ಟು ಜಲ್ದಿ ನಿಂತಾರ. ಯಾಕೆ ವೈನಿ ಇವತ್ತು ಇಟ್ಟು ಜಲ್ದಿ ರೊಟ್ಟಿ ಬಡಿಯಾತಿ?
ಯಾಕಂದ್ರ ಸ್ವಲ್ಪ ನಿಮ್ಮ ಅಣ್ಣ ವಿಡಿಯೋ ಮಾಡೋ ಮತ್ತಾರ.
ಹಾ ರೀ.
ಅದಕ್ಕೆ ಜಲ್ದಿ ಅಡ್ಗೆ ಮಾಡಿಡು, ವಿಡಿಯೋ ಮಾಡೋ ಮತ್ತ್ಯಾರ, ಅದಕ್ಕೆ ಇಷ್ಟು ಜಲ್ದಿ ಅಡ್ಗೆ ಮಾಡಾಕ್ತೀನಿ.
ನಂಗಂತೂ ಮನ್ಯಾಗ ಕೆಲಸ ಮಾಡಿ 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 ಸಾಕಾಗ್ಬಿಟ್ಟೈತಿ. ದೊಡ್ಡಕ್ಕೆ ನಾನೇ ಆಗ್ಬಿಟ್ಟಿನಿ ಮನ್ಯಾಗ. ನೋಡ್ರಿ ಬಾಂಡೆ ಎಲ್ಲ ತಿಕ್ಕಿನಿ.
ಏನೇನ್ ಮಾಡಿದ ಕೆಲಸ?
ಬಟ್ಟೆ ಒಗ್ದು ಹಾಕಿನಿ, ಬಾಂಡೆ ತಿಕ್ಕಿನಿ.
ಆಯ್ತು, ಮತ್ತೇನ್ ಮಾಡ್ದಿ?
ಮಲ್ಕೊಂಡಿನಲ್ರಿ.
ಎದ್ದು ಎಷ್ಟು ಕೇಳು.
ಎಷ್ಟೊತ್ತಿ ಎದ್ದಿದ್ದೇನ? ಜಲ್ದಿನೇ 7ಕ್ಕೆ ಎದ್ದಿದ್ದೇನೆ.
ಎದ್ದು ಏನ್ ಮಾಡ್ದೆ?
ಮತ್ತೆ ವಾಪಸ್ ಮನ್ಕೊಂಡಿನ್ರಿ.
ಎದ್ದಾಡ್ರಿ, ಮತ್ತೆ ವಾಪಸ್ ಮಕ್ಕೊಂಡ 11ಕ್ಕೆ ಎದ್ದಾಡ್ರಿ. 11 ಮ್ಯಾಲ ಆಗಿತ್ತ, ಅವಾಗ ಎದ್ದಾಡ್ರಿ.
ನಾ ಏನು ಮಾಡಿಲ್ರಿ, ಎದ್ದೀನಿ ಮತ್ತ ವಾಪಸ್ ಮನ್ಕೊಳಕ್ ಇವ್ರೇ ಬಿಟ್ಟಾರ. ಇವ್ರು ಬಿಟ್ಟಿರ್ಲಿಲ್ಲ ಅಂದ್ರೆ ನಾ ಮಲ್ಕೋತಿರ್ಲಿಲ್ಲ.
ಎದ್ದ ತಕ್ಷಣ ರೀ ಆಕಿಗೆ ಜಳಕ ಮಾಡ್ಲಕ್ ಹಚ್ಚಿ ಹಂಗ ನಾಷ್ಟ ಹಾಕಿ ಕೊಟ್ಟು ಒಗ್ಯಾಣ ಒಗ್ಯಾಕ ಕಳ್ಸೀನಿ. ವಿಡಿಯೋ ಮಾಡೋದೈತಿ ಸ್ವಲ್ಪ ಅದಕ್ಕೆ. ಮತ್ತು ಬೆಳಿಗ್ಗೆ ಒಟ್ಟು ಬಾಂಡೆ ನಾ ತಿಕ್ಕಿನಿ. ಬೆಳಿಗ್ಗೆ ಬಾಂಡೆ ನಾ ಒಟ್ಟು ತಿಕ್ಕಿನ್ರಿ. ಈಗ ನಾಷ್ಟ ಆಗಿಂದ ಎಷ್ಟಿದ್ದು ಅದಿಷ್ಟು ಗ್ಯಾಸ್ ಕಟ್ಟಿ ಭಾಳ ಹೊಲಸು ಕಾಣಕತ್ತೈತಿ. ಇಷ್ಟು ತಿಕ್ಕೊಂಬಾವ ಅಂತೇಳಿ ಅದಿಷ್ಟು ಬಾಂಡೆ ಕೊಟ್ಟು.
ನಮ್ಮ ಮೊಯ್ನಿಗ್ ಒಟ್ ಮನಿ ಕ್ಲೀನ್ ಇರ್ಬೇಕು. ನೋಡ್ರಿ ಇಲ್ಲೆಲ್ಲ ಎಷ್ಟ್ ಕ್ಲೀನ್ ಮಾಡ್ಕೊಂಡಾರ. ಮತ್ತ ವಾಪಸ್ ಅವರೇ ಹೊಲ್ಸ್ ಮಾಡತ್ತಾರ ರೊಟ್ಟಿ ಮಾಡಿ.
ಮತ್ತೆ ಹೊಳ್ತೋ ಇದು.
ನಮ್ಮ ಮೊಯ್ನಿ ಮನ್ಯಾಗ ಸುಮ್ಮನೆ ಕುಂದ್ರುದಿಲ್ಲ, ತಿಕ್ಕ ತೊಳಿಯ ತಿಕ್ಕ ತೊಳಿಯ ಬರೀ ಇಂಥದೇ ಮಾಡಿರ್ತಾರ ಕೆಲ್ಸ.
ಅಷ್ಟು ಮಾಡೋದು ಇನ್ನ ಇಷ್ಟು ಸ್ವಚ್ಛ ಕಾಣಕ್ ಮೇಲೆ ಇಲ್ಲ. ಒಂದ್ ವೇಳೆ ಹಂಗೆ ಬಿಟ್ರ ಮುಗ್ದೇ ಹೋಯ್ತು ಕತಿ. ನೋಡ್ರಿ, ನಮ್ಮ ಕಡೆ ರೊಟ್ಟಿ ಹಿಂಗೆ ಬಡಿತೀವಿ ನಾವು. ನಮ್ಮ ರೊಟ್ಟಿ ಹಿಂಗೆ ಆತಾವ ನೋಡ್ರಿ, ತೋರಿಸ್ರಿ ಕಟ್ಟಿ.
ನಿಮ್ ಕಡೆ ಏನ್ ಚೌಕ್ ಅಕ್ಕವ ಏನ್ ಹೆಂಗ್ ಅಕ್ಕವ ಹೇಳ್ರಿ, ನಮ್ ಕಡೆ ರೌಂಡ್ ಆತು.
ಶೌಕ್ ಆಗ್ಬೇಕೇನ? ಒಬ್ರು ಸಣ್ಣ ಬಡಿತಿರ್ತಾರ, ಒಬ್ರು ದೊಡ್ಡ ಬಡಿತಿರ್ತಾರ, ಒಬ್ರು ತಳಗ್ ಬಡಿತಿರ್ತಾರ, ಒಬ್ರು ದಪ್ಪ ಬಡಿತಿರ್ತಾರ. ಅದೇ ಹೇಳಾಕ್ತೀನಿ ನಾನು. ನಮ್ಮ ಮನ್ಯಾಗಂತೂ ಭಾಳ ದಪ್ಪ ಬಡಿದ್ರೆ ಯಾರೂ ತಿನ್ನಲ್ರಿ. ನಮ್ಮ ರೊಟ್ಟಿ ಈ ಥರ ಇರ್ತಾವ ನೋಡ್ರಿ. ಜಾಸ್ತಿ ದಪ್ಪ ಮಾಡಲ್ರಿ ನಾವು, ಯಾರೂ ತಿನ್ನಲ್ರಿ ನಮ್ಮ ಮನ್ಯಾಗ.
ತೆಳ್ಳನು ಮಾಡಿದ್ರೆ ತಿನ್ನೋದಿಲ್ಲ ಯಾರು, ಸ್ವಲ್ಪ ಆರಿದ್ರೆ.
ಹಾಂ, ಸ್ವಲ್ಪ. ಹ್ಞೂ, ಮತ್ತು ಇವತ್ತು ಜಲ್ದಿನೇ ಮಾಡಿ ಇಡಾಕತ್ತೀವಲ್ಲ.
ನೋಡ್ರಿ, ಇನ್ನೊಂದ್ ಸ್ವಲ್ಪ ಉಳ್ದೈತಿ ಹಿಟ್ಟ. ಇದಿಷ್ಟ್ ಮಾಡಿ ಮತ್ತೇನ್ ಮಾಡ್ತಾರೆ ಯಾರಿಗ್ ಗೊತ್ತ. ನಾವ್ ನಾಳೆ ಊರ್ಗ್ ಹೊಂಟೀವಿ.
ಅವ್ರ ಊರಿಗೆ ಹೊಂಟಾರಿ ನಾಳೆಗೆ, ನಾವಂತೂ ನಾಳೆಗೆ ಹೋಗಕತ್ತಿಲ್ಲ. ನಮ್ಮ ಅಕ್ಕಾರು ಬರ್ತಾರಿ ಊರ್ದಿಂತ್ರ, ನಾವು ಊರಿಗೆ ಹೊಂಟೀವ್ರಿ. ಔಟ್ ಗೋಯಿಂಗ್ ಆ್ಯಂಡ್ ಇನ್ಕಮಿಂಗ್ ಹಿಂಗ್ರಿ. ಈಗ ನಮ್ಮ ಅಕ್ಕ, ಬಾವ, ಮಾವ ಎಲ್ಲಾರು ಮತ್ತೆ ಮನ್ಯಾಗ ರೀ. ನಾನು ಮೊದಲು ನಾಳೆಗೆ ಇವ್ರು ಹೋಗ್ತಾರ, ನಾಡ್ದು ನಾವು ಹೋಗ್ತೀವಿ. ಹಂಗ ನಾವು ನಾಡ್ದು ಹೋಗಿದ್ರಾಗ ಅವರು ಬರ್ತಾರ್ರಿ ನಮ್ಮ ಅಕ್ಕದು.
ನಾವು ಬೇರೆ ಊರಿಗೆ ಹೊಂಟೀವಿ, ಅದಕ್ಕೆ ನಾವು ನಾಳೆ ಹೊಂಟೀವಿ. ಇವ್ರು ಬೇರೆ ಊರಿಗೆ ಹೊಂಟಾರ, ಅದಕ್ಕೆ ಇವ್ರು ನಾಡ್ದ ಹೋಗ್ತಾರ.
ಇವ್ರು ಹೋಗು ಊರಿ ನಾಳೆ ಸಂಜೆ ಕೂತ್ರಿ ಅಂದ್ರ ನಾಡ್ದು ಮುಂಜಾನೆ ಹೋಗಿ ಇಳಿತಾರ್ರಿ. ನಾವು ನಾಡ್ದ ಮುಂಜಾನೆ 7ಕ್ಕೆ ಬಿಟ್ಟೇವು ಅಂದ್ರೆ 7:30 ತನಕ ನಮ್ಮ ಊರಾಗ ಇರ್ತೀವಿ.
ಇವ್ರದ್ದು ಅರ್ಧ ತಾಸು ಅಷ್ಟೇ, ಅದಕ್ಕೆ ಇವ್ರು ಸ್ವಲ್ಪ ಲೇಟಾಗಿ ಹೋಗ್ತಾರೆ. ನಮ್ದಿಲ್ರಿ, ನಾವು ನೈಟ್ ಕೂತ್ವಿ ಅಂದ್ರೆ ಮಾರ್ನಿಂಗೇ ಹೋಗಿ ಮುಟ್ಬೇಕು. ಅದ್ರ ಸಂಬಂಧ ನಾವು ನಾಳೆನೇ ಹೊಂಟೀವಿ. ಜೊತೆಗೆ ನಮ್ಮ ಮೊಯ್ನಿ ಬಂದ್ರೂ ಚಲೋ ಇರ್ತಿತ್ತು, because ಬರುದಿಲ್ಲ ಇವರು.
ಊರ್ ಜಾತ್ರೆ ಐತಿ, because ಊರ್ ಜಾತ್ರೆ ಐತ್ರಿ, ಜಾತ್ರೆಗೆ ಹೋಗ್ಬೇಕು.
<laughs> ಜಾತ್ರೆ ಮಾಡಕ್ ಹೊಂಟಾರ ಇವ್ರು ನನ್ ಬಿಟ್ಟು.
ನೀನು ಮಾಡ್ಕೊಂಬಂದಿಲ್ ಮತ್ತ?
ಏ, ಮತ್ ನೀವ್ ಹೊಂಟಿರಲ್ರಿ ಈಗ.
ನಮ್ ತವ್ರ ಮನಿಗ್ ಹೋಗಿದ್ದಲ್ರಿ, ನಮ್ ತವ್ರ ಮನಿಗ್ ಹೋಗಿ ಜಾತ್ರೆ ಮಾಡ್ಕೊಂಡ್ ಬಂದಾಳ್ರಿ. ನಾಯಿ ಅಂತ ನಮ್ದು.
ಇವ್ರು ನೋಡ್ರಿ ಈಗ ಮತ್ ಹೊಂಟಾರ ನನ್ ಬಿಟ್ಟು. ಇಟ್ಟು ಹೊಟ್ಟೆ ಉರಿಸ್ತಾರಿ ನಮ್ಮ ಮೊಯ್ನಿ ನನಗ. ಹಾಯ್, ಬರ್ರಿ ನಮ್ಮ ಮನ್ಯಾಗ ಎಲ್ರು ಏನ್ ಮಾಡಾತಾರ ನೋಡೋಣಂತ. ಮಮ್ಮಿ ಏನ್ ಮಾಡತ್ತಿ ಮಮ್ಮಿ?
ಏನ್ ಮಾಡ್ಲೇವ, ಅರ್ಬಿ ಹೊಲ್ಲಾಕ.
ನೋಡ್ರಿ ನಮ್ಮ ಮಮ್ಮಿ ಅರ್ಬಿ ಹೊಲೆ ಆತಾರ. ನಮ್ಮ ಮಮ್ಮಿ ಅರ್ಬಿ ಹೊಲೆದ್ ಬಿಟ್ರೆ ಬೇರೆ ಏನು ಮಾಡೋದಿಲ್ಲ. ಚಂದನ ಬರೀ ಅರ್ಬಿ ಹೊಲೆದೇ ಹೊಲೆದೆ ಪಾಪ ನಮ್ಮ ಮಮ್ಮಿ.
ಅರ್ಬಿ ಹೊಲ್ದೇನೆ ಮನೆ ಬೆಳ್ತೀನಿ.
ನೋಡ್ರಿ ನಮ್ಮ ಮಮ್ಮಿ ನಮ್ಮನ್ನ ಸಾಕ್ಬೇಕಾದ್ರ ಇದೇ ಕಾರಣ. ನಾವು ಮುಂಚೆಯಿಂದ ನಾವ್ ಇಷ್ಟಿದ್ದಾಗಿಂದನೂ ಬರೀ ಹೊಲ್ಗಿ ಹೊಲದ್ ಹೊಲದ್ ಹೊಲ್ದೆ ನಮ್ಮ ಮಮ್ಮಿ ನಮ್ಮನ್ನ ಸಾಕ್ಯಾರ. ಈಗಾದ್ರೂ ಬಿಡುದಿಲ್ಲ ನಮ್ಮ ಮಮ್ಮಿ.
ಮಮ್ಮಿ ಸಾಯತನ ಕಾಯ್ದಿಲ್ಲ.
ಬರ್ರಿ ನೋಡ್ರಿ ನಮ್ಮ ಮಮ್ಮಿ ಹೆಂಗ್ ಮಾತಾಡ್ತಾರ, ಅವಾಗ ಅವಾಗ ಹಿಂಗೆ ಮಾತಾಡ್ತಾರ ನಮ್ಮ ಮಮ್ಮಿ. ಬರ್ರಿ ನಮ್ಮ ಮೊಯ್ನಿ ಏನ್ ಮಾಡತ್ತಾರ ನೋಡು ಅಂತ. ಮೊಯ್ನಿ ಒಂದ್ ಹಾಯ್ ಹೇಳ್ಬಿಡ್ರಲ್ರಿ ಎಲ್ರಿಗೂ.
ಹಾಯ್ ಎಲ್ಲರಿಗೂ ನಮಸ್ಕಾರ ರೀ. ನೀವು ಇಲ್ಲಿ ತನಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಲಾರ್ದೆ ನೋಡ್ತಿದ್ರ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡೋದಂತ ಮರ್ಯಾಕೆ ಹೋಗ್ಬೇಡ್ರಿ. ಯಾಕಂದ್ರ ನೀವು ಮಾಡೋ ಕಮೆಂಟಿಂದ ಒಂಥರ ನಮಗೆ ಮೋಟಿವೇಶನ್ ಬರ್ತೈತ್ರಿ, ಅದಕ್ಕಾಗ್ರಿ.
Because ನಮ್ಮ ಅಣ್ಣ ನಮ್ಮ ವೈನಿಯರು ರೊಟ್ಟಿ ಮಾಡಾತಾರ, ನಮ್ಮ ಮಮ್ಮಿ ಅರ್ಬಿ ಹೊಲೆ ಆತಾರ, ನಮ್ಮ ದೊಡ್ಡಣ್ಣ ಡ್ಯೂಟಿಗೆ ಹೋಗ್ಯಾರ, ನಮ್ಮ ದೊಡ್ಡ ವೈನಿ ಅವ್ರ ಊರಿಗೆ ಹೋಗ್ಯಾರ, ಇವ್ರು ಇಲ್ಲೇ ಅದಾರ, ನಾ ಇಲ್ಲೇ ಅದೀನಿ. ನಮ್ಮ ಸಣ್ಣ ಅಣ್ಣ ಎಲ್ಲೋ ಹೊರಗೆ ಹೋಗ್ಯಾರ ಅವರು, ನಮ್ಮ ಮೊಯ್ನಿ ಮೊಬೈಲ್ ಕವರ್ ಹಾಕ್ಸ್ಕೊಂಬರಾಕ. ಇವಾಗ ನಾನು ನಮ್ಮ ಮೊಯ್ನಿ ನಮ್ಮ ಮಮ್ಮಿ ಮೂರು ಮಂದಿ ಅದೀವಿ ಮನ್ಯಾಗ. ನೋಡ್ರಿ ನಮ್ಮ ಮಮ್ಮಿ ಹಿಂಗೆ ಹೊಲಿತಾರ ಅರ್ಬಿ. ನಿಮ್ಮ ಮನ್ಯಾಗೂ ಯಾರು ಅರ್ಬಿ ಅಥವಾ ಹೊಲಿತಿರ್ತಾರ. ನಮ್ಮ ಮಮ್ಮಿ ಫೇಮಸ್ ಟೇಲರ್ ರೀ. ನಮ್ಮ ಮಮ್ಮಿ ಟೀಚರ್ ಇದ್ರಿ. ನಾವು ಮೊದ್ಲು ಬೇರೆ ಏರಿಯಾಗಿದ್ದಾಗ ಆ ಏರಿಯಾದಾಗ ಎಲ್ರು ನಾವು ಹೋದ್ರೂ ಮೇಡಮನ್ ಮಗಳು ಬಂದ್ರು ಅಂತಿದ್ರು. ನಂಗಂತೂ ಫುಲ್ ಖುಷಿ ಆಗ್ತಿತ್ತು. ನಮ್ಮ ಮಮ್ಮಿ ಮೇಡಮ್ ಅದಾಳ್ರಿ, ಹೌದಲ್ರಿ ಮೇಡಮ್ ಅವರ? ಅವಾಗ ಅವಾಗ ನಮ್ಮ ಮಮ್ಮಿ ಸುಮ್ ಕೂತಾಗ ನಾವು ಕರೆಯೋದು ಹಿಂಗೆ ಪ್ರೇಮ ಮೇಡಮ್ ಅವ್ರ ಅಂತ ಹೇಳಿ. ಏನ ಭಾಳ ಅದಾವ ಮಮ್ಮಿ? ಫೇಮಸ್ ಟೇಲರ್ ರೀಪ ನಮ್ಮ ಮಮ್ಮಿ.
ನೀನು ಅರ್ಬಿ ಹೊಲ್ಯಾಕ ಕಲ್ಯಾಕ ಹೋಗಿದ್ದೇನ್ ಮಮ್ಮಿ ಫಸ್ಟ್ ಅವಾಗಿಂದ?
ನೀವು ಲೆಕ್ಕ ಲೆಕ್ಕ ನಂದು ಡಿಪ್ಲೊಮಾ ಮುಗ್ದೈತವ.
ಆ ಮಮ್ಮಿ?
ನಂದು ಡಿಪ್ಲೊಮಾ ಮುಗ್ದೈತವ ಅಂದೆ.
ನೋಡ್ರಿ, ನಮ್ಮ ಮಮ್ಮಿ ಡಿಪ್ಲೊಮಾ ಮುಗ್ಸ್ಯಾರ. ಡಿಪ್ಲೊಮಾ ಮುಗಿಸ್ಕೆ ಟೀಚರ್ ಆಗ್ಯಾರ. ಟೀಚರ್ ಆಗಿ ಈಗ ಮತ್ತೊಬ್ಬ ಅರ್ಬಿ ಹೊಲ್ಯಾತಾರ. ಹೊಲ್ಗೆ ಕ್ಲಾಸಿಗೆ ಹೋಗಿ ಕಲ್ತಿದ್ದೇನ್ ಮಮ್ಮಿ? ನಾ ಯಾರನ್ನ ನೋಡಿ ಕಲ್ತಿದ್ ಮಮ್ಮಿ ನೀ?
ಯವ್ವ, ನಂಗೆ ಕ್ರಾಫ್ಟ್ ಟೀಚರ್ ಅಂತೇಳಿ, ಕ್ರಾಫ್ಟ್ ಅಂತೇಳಿ ಗೌರ್ಮೆಂಟ್ದಾಗಿತ್ತು. ಅದು ಕೋರ್ಸ್ ಕಲ್ತೀನಿ ನಾ. ಎಲ್ಲಿ ಹೊಲಿಲಕ್ಕ ಕಲೀಲಕ್ಕ ಹೋಗಿಲ್ಲ.
ಹಾಂ.
ಸಾಲಿ ಮ್ಯಾಟ್ರಿಕ್ ಮುಗಿಯಣ ಕ್ರಾಫ್ಟ್ ಟ್ರೈನಿಂಗ್ ಇತ್ತು, ಅದು ಕಲಿತು ಇಲ್ಲಾಗ ಹೊಲಿಯೋದು ಕಲ್ತೀನಿ ನಾನು.
ನೋಡ್ರಿ, ನಮ್ಮ ಮಮ್ಮಿ ಇಷ್ಟು ದಿನ ಬಿಟ್ಟು ಇವತ್ತು ಅವ್ರದ್ದು ಇಂಟ್ರೊಡಕ್ಷನ್ ಕೊಡತ್ತಾರ. ನಮ್ಮ ಮಮ್ಮಿ ಡಿಪ್ಲೊಮಾ ಮಾಡ್ಯಾರ್ರಿ. ನೋಡಿದ್ರ ಹಂಗೆ ಕಾಣಿಸ್ತಾರೆ ನೋಡ್ರಿ ಇವ್ರು ಮೇಡಮ್ ಅವರು. ಮುಗೀತು ನಮ್ಮ ಮಮ್ಮಿ ಇಂಟ್ರೊಡಕ್ಷನ್ ಮುಗೀತು. ನಮ್ಮ ಮೊಯ್ನಿಗೆ ಸ್ವಲ್ಪ ಏನ್ರ ತೆಗಿತೀನಿ ಬರ್ರಿ. ಒಬ್ರೇ ಅದಾರ, ಏನು ಮಾಡತ್ತಾರ ನೋಡು. ವೈನಿ, ಏನು ಮಾಡತ್ತೀವಿ?
ಹ್ಞೂ. ರೊಟ್ಟಿ ಆಯ್ತು ನೋಡು, ಗ್ಯಾಸ್ ಕಟ್ಟಿ ಎಲ್ಲ ತೊಳ್ಕೊಂಡು.
ಹಾಂ, ನಮ್ಮ ವೈನಿ ಭಾಳ ಶಾಣೆ ರೀ.
ಹ್ಞೂ.
ನೋಡ್ರಿ, ನಮ್ಮ ಮಮ್ಮಿ ಇಂಟ್ರೊಡಕ್ಷನ್ ಕೊಟ್ರಿ ಇಟ್ಟತನ. ನಿಮ್ಮ ಮಮ್ಮಿ ಎಲ್ಲ ಹೇಳಿದ್ರಿ. ಮಮ್ಮಿ ಡಿಪ್ಲೊಮಾ ಮುಗಿಸಿದ್ದು, ಮೊದಲೆಲ್ಲ ಏನು ಮಾಡಾತಿದ್ರು, ಹೆಂಗೆ ಕಲಿತ್ರು ಅರ್ಬಿ ಹೊಲಿಯೋದಂತ ಎಲ್ಲ ಹೇಳಿದ್ರಿ ಮಮ್ಮಿ.
ಹಾಂ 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 ಹಾಂ.
ಈಗ ನೀವು ನಿಮ್ದು ಹೇಳ್ರಿ.
ನಂದೇನು ಹೇಳಿ, ಏನು ಹೇಳಿ ಹೇಳು.
ನೀವು ಮುಂಚೆ ಎಲ್ಲ ಹೆಂಗಿದ್ರಿ, ಏನು ಮಾಡ್ತಿದ್ರಿ, ಸ್ವಲ್ಪ ಹೇಳ್ರಲ್ಲ.
ಇದಿಟ್ಟು ರೊಟ್ಟಿ ಮುಗಿಸ್ಕೊಂಡು ಇದು ಗ್ಯಾಸ್ ಕಟ್ಟಿ ತೊಗೊಂಡು ನಾನು ಕೂತ್ಕೊತಿಲ್ಲ.
Because ನಮ್ಮ ಮೈನಿಗೆ ಏನೇ ಕೇಳಿ ಈ ಆಮೇಲೆ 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 ಬಟ್ ಆಮೇಲೆ.
ಬೆವ್ರು ನೋಡಿಲಿ, ಇದೆಲ್ಲ ಒರ್ಸ್ಕೊಂಬಂದು ಹೇಳ್ತೀನಿ, ಒರ್ಸ್ಕೊಂಬಂದು ಹೇಳ್ತೀನಿ.
ಮನ್ಯಾಗ ಯಾರೂ ಇಲ್ರಿ ಈಗ. ನೋಡಿದ್ರೆ ನಮ್ಮ ಮಮ್ಮಿ, ನಾನು, ನಮ್ಮ ಮೊಯ್ನಿ, ನಮ್ಮ ದೊಡ್ಡಣ್ಣ ಡ್ಯೂಟಿ ಹೋಗ್ಯಾರ್ರಿ. ನಮ್ಮ ಸಣ್ಣ ಅಣ್ಣ ನಮ್ಮ ಮೊಯ್ನಿದು ಮೊಬೈಲ್ದು ಸ್ಕ್ರೀನ್ ಕಾರ್ಡ್ ಹಾಕ್ಸ್ಕೊಂಬರಕ್ಕೆ ಹೋಗ್ಯಾರಲ್ಲ ಮೊಯ್ನಿ?
ಸ್ಕ್ರೀನ್ ಗಾರ್ಡ್ ಆ್ಯಂಡ್ ಕವರ್ ಎರಡು.
ಸ್ಕ್ರೀನ್ ಕಾರ್ಡ್ ಮತ್ತು ಕವರ ಎರಡು ಹಾಕ್ಸ್ಕೊಂಬರಕ್ಕೆ ಹೋಗ್ಯಾರ್ರಿ. ನಮ್ಮ ದೊಡ್ಡಣ್ಣ ಡ್ಯೂಟಿ ಹೋಗ್ಯಾನ ಅಂತ ಹೇಳಿನಲ್ರಿ. ನಮ್ಮ ಪಪ್ಪಾನು ಡ್ಯೂಟಿಗೆ ಹೋಗ್ಯಾರ್ರಿ. ನಮ್ಮ ಮೊಯ್ನಿ, ನಮ್ಮ ದೊಡ್ಡ ವೈನಿಯವರು ಅವ್ರ ತವ್ರ ಮನೆಗೆ ಹೋಗ್ಯಾರ್ರಿ, ಜಾತ್ರೆ ಐತಂತೇಳಿ. ನಾನು ಹೋಗಿದ್ದೆ, ಮುಗಿಸ್ಕೊಂಡು ನಾನು ಸ್ವಲ್ಪ ಜಲ್ದಿ ಬಂದಿನ ಊರಿಗೆ ಹೋಗ್ಬೇಕಂತೇಳಿ. ನೋಡ್ರಿ, ಇವ್ರು ಹೋಗ್ತಾರ್ರಿ ನಾಳೆ ಒಂದಿನ ಬಿಟ್ಟು ನಾಡ್ದಲ್ಲ ವೈನಿ?
ಹಾಂ.
ಹಾಂ, ನಾಳೆ ಬಿಟ್ಟು ನಾಡ್ದ ಇವ್ರು ಜಾತ್ರೆಗೆ ಹೋಗ್ತಾರ್ರಿ. ಇವ್ರು ಒಂದು ಮಾತಾರೆ ಕರಿತಾರೆ ನೋಡ್ರಿ.
ನಡಿ ಬಾ ಹೋಗಮ್ಮ.
ಹಾಂ, ನೋಡ್ರಿ, ಈಗ ನಿಮ್ಮ ಮುಂದೆ ಬಾ ಕರಿತಾರೇನಂತ ಕೇಳಿದ್ಮ.
ನಮ್ಮ ಮನಿಗೆ, ನನ್ನ ತವ್ರ ಮನಿಗೆ ಹೊಂಟಿದ್ದೆ ಅಂದ್ರೆ ನಾ ಕರಿತಿದ್ದೆ. ನಿಮ್ಮ ಮನಿ ಐತೆ ಅದು, ಬಾ, ನಿನ್ಗ್ಯಾಕೆ ನಾ ಕರಿಬೇಕು?
ಆದ್ರೂ ಒಂದ್ ಮಾತರ ಹೇಳ್ದೇನ್ ಮನಿ ನಿಮ್ ಅವ್ರಿಗೆ ಫೀಲಿಂಗ್ ಅನ್ನೋದೇ ಇಲ್ರಿ.
ನನ್ನ ತವ್ರ ಮನಿಗೆ ಹೊಂಟಿದ್ದೆ ಅಂದ್ರೆ ನಾನು ಇವ್ರಿಗೆ ಕರಿಬೇಕ್ರಿ. ಹೋಗಕತ್ತಿದ್ದೆ ಅವ್ರ ಮನಿಗೆ, ಅಕ್ಕಿಗೆ ಯಾಕೆ ನಾ ಕರಿಬೇಕ್ರಿ? ಅವ್ರ ಮನಿಗೆ ಹೋಗಕ್ ಅಕ್ಕಿ ಕರಿಬೇಕೇನ್ರಿ? ಏನ್ ಲಗ್ನ ಆಗಿತ್ತಂದ್ರ ಪಾಪ ಗಂಡನ ಮನಿಗೆ ಹೋಗ್ಯಾಳ ಅಂತ ಫೋನ್ ಹಚ್ಚಿ ಫಾರ್ಮಾಲಿಟೀಸ್ಗೋಸ್ಕರನೇ ಕರಿತಿದ್ದೇವ್ರಿ.
ಓ ನೋಡ್ರಿ, ಮತ್ತೊಬ್ಬ ಹೆಂಗ್ ಹೇಳ್ತಾರೆ.
ತಮ್ಮ ಮನ್ಯಾಗಿದ್ದ ನಾವ್ಯಾಕೆ ಕರಿಬೇಕ್ರಿ? ಇದಕ್ಕೆ ನೀವೇನಂತೀರಿ ಹೇಳ್ರಿ, ಇದಕ್ಕೆ ನಿಮ್ಮ ಉತ್ತರ ಕಮೆಂಟ್ ಹಾಕ್ರಿ. ಆಕಿ ಅವ್ರ ಮನಿಗೆ ನಾನು ಜಾತ್ರೆಗೆ ಹೊಂಟೀನಿ, ನಾ ಯಾಕೆ ಆಕಿ ಕರಿಬೇಕು?
Because ಆದ್ರೆ ನಾನು ಅಲ್ಲಿ ಇರಂಗಿಲ್ಲಲ್ರಿ.
ಇರಂಗಿಲ್ಲ ಅಂದ್ರೆ ನಿಮ್ಮ ಮನಿ ನಿಮ್ಮ ಮನಿನೇ ಆಗುದಲ್ಲ.
ಬಟ್ ನಾ ಅಲ್ಲಿ ಇರಂಗಿಲ್ಲಲ್ರಿ. ಇವ್ರು ಹೊಂಟಿದ್ದು ಬೇರೆ ಊರಿಗೆ ಹೊಂಟಾರಿ, ಅದ್ನು ನಮ್ಮ ಮನಿನೇ ರೀ. ಆದ್ರ ಬಿಟ್ಟು ಹೊಂಟಾರ್ರಿ. ಒಂಚೂರು ಫೀಲಿಂಗ್ ಇಲ್ರಿ ಇವ್ರಿಗೆ ನನ್ ಬಿಟ್ಟು ಹೊಂಟೀನಿ ಅಂತೇಳಿ.
ಆಯ್ತು ನಡಿ.
ನೋಡ್ರಿ.
ನಡಿ.
ಇಂಥ ಮಂದಿನೇ ಬಾಡ್ರಿ, ಹೇಳಿದ್ಮೇಲೆ ಕರೀತಾರ ನೋಡ್ರಿ ಇವ್ರು. ಅದು ಎಷ್ಟು ಫೀಲಿಂಗ್ಲೆ ನಕ್ಕೋತ ಹೇಳ್ತಾರೆ, ಹೇಳ ಬೇಡ ಅಂತೇಳಿ.
ನಡಿ ಹೋಗು ಬಾ.
ಹ್ಮ್, ಬಾ.
ಬಾ.
ನೋಡ್ರಿ ಈಗ ಹೇಳ್ತಾರ್ರಿ.
ಆಕಿ ಊರಿಗೆ ಹೊಂಟಾಳ್ರಿ, ಆಕಿ ಬೆಂಗ್ಳೂರ್ ಬಲ್ ಹಿರಿಯೂರ್ಕ್ ಹೊಂಟಾಳ್ರಿ, ಆಕಿ ಬರ್ತಾಳ್ರಿ. ಈಗ ಚಾನ್ಸೇ ಇಲ್ಲ.
ಚಾನ್ಸೇ ಇಲ್ಲ ನೋಡ್ರಿ, ನಮ್ಮ ಮನೆ ಹೆಂಗ್ ಹೇಳ್ತಾರೆ ಚಾನ್ಸೇ ಇಲ್ಲ ಅಂತ.
ಯಾಕಂದ್ರೆ ನಂಗೆ ಗೊತ್ತೈತಿ ಕನ್ಫರ್ಮ್ ಆಗಿ ಆಕಿ ಬರೋದಿಲ್ಲ ಅಂತ ಹೇಳಿ.
ನಾ ಹೋಗ್ತಿದ್ದೆ ರೀ, ಬಟ್ ಇವ್ರು ಕರ್ದಿಲ್ಲ ಅಂತ ಹೊಂಟಿಲ್ರಿ, ಅದಕ್ಕ ನಾ ಬೆಂಗಳೂರು ಹೊಂಟೀನ್ರಿ.
ಆ
ಇವ್ರು ಕರ್ದಿದ್ರಂದ್ರೆ ನಾ ಹೋಗ್ತಿದ್ದೆ ರೀ. ಇವ್ರು ಕರ್ದಾರೇನ್ ಕೇಳ್ರಿ, ಈಗ ನಿಮ್ ಮುಂದ್ ಕರ್ದಿಲ್ಲ ನನ್ನ ಕರೆಕತ್ತಾರ್ರಿ.
ನಡಿ, ನಿಮ್ಮ ಮನಿ ಐತ್ ನಡಿ, ನಿಮ್ಮ ಮನೆಗೆ ನಾ ಕರಿ ಅವಶ್ಯಕತೆ ಇಲ್ಲ.
ಆದ್ರೆ ನೀವು ಹೊಂಟಿದ್ರಿಲ್ರಿ ಈಗ?
ಹೊಂಟೀನಿ, ನಿಮ್ಮ ತಂಗಿದಾರು ಬರ್ರಿ ಅಂತ ಕರ್ದಾರ, ಹೊಂಟೀನಿ ಅಷ್ಟೇ.
ನೋಡ್ರಿ.
ಅದು ನನ್ನ ಗಂಡನ ಮನೆ ರೀ, ಯಾರು ಕರೀಲಿಲ್ಲ ಅಂದ್ರೂ ನಾ ಹೋಗ್ಬೇಕ್ರಿ. ನನ್ನ ಗಂಡನ ಮನೆ ಐತದ, ನಾ ಹೋಗ್ಬೇಕು. ಯಾರು ಕರಿಬೇಕಂತ ಹೇಳಿ ಏನಿಲ್ಲ, ನನ್ನ ಮನಿನೇ ಅದನ್ನು ಹೋಗ್ಬೇಕ್ರಿ ಅಷ್ಟೇ.
ಮುಗೀತ್ ನೋಡ್ರಿ ನಮ್ಮ ಮೊಯ್ನಿ ಕೆಲಸ ಈಗ.
ಏನೇನು ಕೇಳಾಕತ್ತಿ ನಡಿ, ಹೇಳ್ತೀನಿ. ಕೂತ್ ಒಂದಿಷ್ಟು ನೀರು ಕುಡ್ದು ನಡಿ.
ನಡ್ರಿ ಬರ್ರಿ, ನಮ್ಮ ಮೊಯ್ನಿಯರ್ದು ಇಂಟ್ರೊಡಕ್ಷನ್ ತಗೊಳ್ಳೋಣಂತ ಬರ್ರಿ. ಭಾಳ ದಿನ ಆಯ್ತು ನಮ್ಮ ಮೊಯ್ನಿಗೆ ಭಾಳ ಕ್ವಶನ್ ಕೇಳ್ಬೇಕು ಅನ್ಕೊಂಡಿದ್ದೆ. ನಾ ಇಷ್ಟಿದ್ದಾಗ್ರಾಗು ಇವ್ರ ಜೊತೆಗೆ ಅದೀನಿ, ಆದ್ರೂ ಈಗ ಕೇಳಬೇಕು ಅಂತ ಏಕೆ ಅನ್ಸಾತೈತಿ. ಕೇಳುಂ ಬರ್ರಿ ಕ್ವಶನ್ ಒಯ್ನಿ.
ಜಾಸ್ತಿ ಏನು ಕೇಳಬೇಡ, ಸ್ವಲ್ಪ ಸ್ವಲ್ಪ ಕೇಳು.
ಸ್ವಲ್ಪ ಸ್ವಲ್ಪ ಕೇಳ್ತೀನಿ ರೀ, ಸ್ವಲ್ಪ ಸ್ವಲ್ಪ ಆನ್ಸರ್ ಕೊಡ್ರಿ. ಒಯ್ನಿ, ನಿಮ್ಮ ಸ್ಕೂಲ್ ಎಲ್ಲಿ ತನ ಆಗೈತ್ರಿ?
ನನ್ನ ಸ್ಕೂಲ್ ರೀ ಫಸ್ಟ್ PUC ಮುಗಿಸಿ ಮತ್ತು ಆಮೇಲೆ ಸೆಕೆಂಡ್ PUC ಮುಗಿಸಿ ಅಂದ್ರೆ ಸೆಕೆಂಡ್ ಇಯರ್ ಮುಗ್ದೈತ್ರಿ.
ಸೆಕೆಂಡ್ ಇಯರ್ ಮುಗ್ದೈತಿ.
ಹಾಂ.
ಸೆಕೆಂಡ್ ಇಯರ್ ಮುಗಿಸಿದ್ರು ಮತ್ತೆ ಯಾಕೆ ಜಾಬ್ ತೊಗೊಳಂಗಿಲ್ಲಾಗಿರಿ ನಾ?
ಯಾಕೆ ಜಾಬ್ ತೊಗೊಳಕತ್ತಿಲ್ಲ ಅಂದ್ರೆ ನಮ್ಮ ಮನ್ಯಾಗ ನಾ ಹೆಣ್ಮಕ್ಳು ಹೊರಗೆ ಹೋಗಿ ಕೆಲಸ ಮಾಡೋದು ಇಷ್ಟ ಇಲ್ಲ. ಇಷ್ಟ ಇಲ್ಲ ಅಂದ್ರೆ ಅವ್ರಿಗೆ ಎಲ್ಲ ಚಲೋ ಜಾಬ್ ಐತಿ, ಅವ್ರಿಗೆ ಬೇಡ, ನಿಮ್ಗೇನು ಕಮ್ಮಿ ಐತಿ ಹೋಗ್ಬ್ಯಾಡ್ರಿ ಅಂತಾರೆ. ನಮ್ಮ ಅತ್ತಿಯರೊಬ್ರು ಮಾಡ್ತಾರೆ ಅಷ್ಟೇ. ನನಗೆ ನಮ್ಮ ಅಕ್ಕಗೆ ಎಲ್ಲಿ ಅವ್ರಿಗೆ ಕಳ್ಸೋಕೆ ಇಷ್ಟ ಇಲ್ಲ. ನಾನು ಹೋಗ್ತೀವಿ ಅಂತೇಳಿ ಸ್ಟಾರ್ಟಿಂಗ್ ಸ್ವಲ್ಪ ನಾನು ನಮ್ಮ ಅಕ್ಕಗಂತೂ ಹೊರಗೆ ಹೋಗಿ ಮಾಡೋಕೆ ಇಷ್ಟನೇ ಇಲ್ಲ, ಆಕಿಗೂ ಅಲ್ಲ ಅಂತೇಳಿ ಅಂತಾಳೆ. ನನಗೆ ಸ್ವಲ್ಪ ಏನರ ಮಾಡ್ಬೇಕಂತೇಳಿ ಇತ್ತು. ಎಲ್ಲರೂ ಬೇಡ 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 ಅನ್ನಕತ್ತಾರ. ನಮ್ಮ ಮನೆಯವ್ರಿಗೂ ಇಷ್ಟ ಇಲ್ಲ, ನಮ್ಮ ಮಾಮಾಗೂ ಇಷ್ಟ ಇಲ್ಲ, ನಮ್ಮ ಬಾವಗೂ ಇಷ್ಟ ಇಲ್ಲ. ನಮ್ಮ ಅತ್ತಿಯರು ಏನು ಮಾಡಂತಾರೆ, ನಮ್ಮ ಅತ್ತಿಯರಿಗೇನು ನಮ್ಮ ಅತ್ತಿಯರ್ದೇನು ಅಬ್ಜೆಕ್ಷನ್ ಇಲ್ಲ, ಏನು ಬೇಡ ಅಂತ ಅನ್ನೋದಿಲ್ಲ, ಅವರೆಲ್ಲ ಮಾಡಂತಂತಾರೆ. ಇವರಿಗೆ ನಮ್ಮ ಮನೆಯವ್ರಿಗೆ ಇಷ್ಟ ಇಲ್ಲ ಅಂಥೇಳಿ. ನಮ್ಮ ಮಾಮ ಏನಂದ್ರು, ಯಾಕ್ರಿ ಮಾಮ ಯಾಕೆ ಇಷ್ಟು ಬೇಡ ಅನ್ನಕ್ತೀರಿ, ಇನ್ನೂ ಬ್ಯಾಡವ್ವ ಈಗ ಸಣ್ಣವ್ರು ಅದಿರಿ, ಮುಂದೆ ಮಕ್ಕಳು ಮರಿಯಾಗಿಂದ ಮುಂದೆ ನೋಡಾಕತ್ರಿ, ಈಗೇನು ಬೇಡ ಬೇಡ ಬೇಡ.
ನಿಮಗೆ ಜಾಬ್ ಮಾಡಕ್ಕೆ ಇಷ್ಟ ಐತ್ರಿ?
ಮೊದಲೆಲ್ಲ ಇಷ್ಟ ಇತ್ತು, ಅನಿಸ್ತಿತ್ತು ಹೋಗ್ಬೇಕಂತೇಳಿ. ಈಗ ಈ ಲೈಫಿಗೆ ಅಡ್ಜಸ್ಟ್ ಆಗಿ ಯಾವ ಜಾಬ್ ಬೇಡ, ಏನೂ ಬೇಡ, ಮನ್ಯಾಗೆ ಆರಾಮ್ಸೆ ಇರಂಗೆ ಅನಿಸ್ತೈತೆ ನಂಗೆ. ಮೊದಲ ಹೊಸದಾಗಿ ಮದುವೆಯಾಗಿ ಬಂದಿದ್ವಲ್ಲ, ಅವಾಗ ಭಾಳ ಅನಿಸ್ತಿತ್ತು, ಇಲ್ಲ ನಾನು ಹೋಗ್ಬೇಕು, ಏನರೆ ಮಾಡ್ಬೇಕು ನಾನು, ಯಾಕಂದ್ರೆ ಅವಾಗ ಒಂದು ಹುಮ್ಮಸ್ಸು ಆ ಥರ ಇತ್ತು, ನಾನು ಮಾಡ್ಬೇಕು, ಏನರೆ ಮಾಡೇ ಮಾಡ್ಬೇಕಂತ ಅನ್ನೋದು ಭಾಳ ಆಸೆ ಇತ್ತು. ಬಟ್ ಅದಕ್ಕೆಲ್ಲ ಆಸೆಗೆ ಅವರೆಲ್ಲ ನಮ್ಗೆ ಇಷ್ಟ ಇಲ್ಲ ಅಂಥೇಳನ. ಅದು ಒಂದು ಏನೇ ಮಾಡಲಿ ನಾವು ಪ್ರೀತಿಯಿಂದ ಮಾಡೋದೇ ಬೇರೆ ಇರ್ತೈತಿ. ಜಿದ್ದು ಸಾಧಿಸಿ ಹಠ ಮಾಡಿ ಇಲ್ಲ ನಾ ಮಾಡೇ ಮಾಡ್ತೀನಿ ಅಂದ್ರೆ ಅಲ್ಲಿ ಜಗಳ ಮನಸ್ತಾಪ ಭಾಳ ಆಗ್ತಾವೆ, ಅದಕ್ಕೆ ಬ್ಯಾಡ ಅಂಥೇಳಿ ಅವ್ರಿಗೆ ಇಷ್ಟ ಇಲ್ಲ ಅಂಥೇಳಿ ಬಿಟ್ಟಿನಿ ನೋಡು.
ಮತ್ತು ನಿಮಗೆ ರೀಲ್ಸ್ ಮಾಡೋದ್ರೊಳಗೆ ಖುಷಿ ಸಿಗ್ತೈತೆ ಅಥವಾ ನಿಮ್ಗೆ ಖುಷಿ ಸಿಗೋ ಸಂಬಂಧ ಮಾಡಿದ್ರು ಅಥವಾ ಏನು ಫಸ್ಟ್ ಸ್ಟಾರ್ಟಿಂಗ್ ಹೆಂಗೆ ರೀಲ್ಸ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರಿ ನೀವು ಮನ್ಯಾಗ ಎಲ್ರಿಗೂ ಕೇಳಿ?
ರೀಲ್ಸ್ ನೀ ಏನು ಒಳ್ಳೆ ಜನ ನ್ಯೂಸ್ ರಿಪೋರ್ಟ್ರ್ ಥರ ಕೇಳಾಕತ್ತಿಯಲ್ಲ ಕ್ವಶನ್.
ನಾನು ನ್ಯೂಸ್ ರಿಪೋರ್ಟರೇ ಅನ್ಕೊಂಡು ಕೇಳ್ರಿ.
ನಾವು ಹೆಂಗೆ ಸ್ಟಾರ್ಟ್ ಮಾಡ್ದೇವು ಅಂತಂದ್ರೆ, ಮೊದಲ ಒಂದು ಟಿಕ್ಟಾಕ್ ಇತ್ತು, ಟಿಕ್ಟಾಕ್ ನೋಡ್ತಿದ್ದೇವೆ, ಟಿಕ್ಟಾಕಕ್ಕೆ ನೋಡ್ತಿದ್ದೇವೆ ಜಸ್ಟ್ ಬರೇ ಫೋಟೋ ಕುಂದಿರ್ಸಿ ಹಾಡ ಎಲ್ಲ ಮಾಡ್ತಿದ್ವಿ ಅವಾಗ. ಈ ಥರ ಏನು ಕ್ಯಾಮ್ರಾ ಫೇಸ್ ಮಾಡಿ ವಿಡಿಯೋ ಮಾಡ್ತಿದ್ದಿಲ್ಲ. ಯಾವಾಗಂದ್ರೆ ಲಾಕ್ಡೌನ್ ಟೈಮ್ ಒಳಗೆ, ಫಸ್ಟ್ ಲಾಕ್ಡೌನ್ ಟೈಮ್ ಒಳಗೆ. ಆಮೇಲೆ ಏನಾಯಿತು, ಬರ್ಬರ್ತಾ ರೂಪೋಸತ್ ಆ್ಯಪ್ ಬಂತು. ಜಸ್ಟ್ ನಮ್ಮ ಮನೆಯವ್ರು ಒಂದ್ಲೇ ಹಿಂಗೆ ವಿಡಿಯೋ ಮಾಡ್ದೈತಪ್ಪ, ಮಾಡಾಕತ್ತಿ ನೋಡಾಕತ್ತಿ ಬಾ, ನೋಡಾಕತ್ತಿ ಬಾ ಅಂದ್ರು. ಅವರು ನಂಗೆ ಬಾ ಬಾ ಅಂತೇಳಿ ಕರ್ಕೊಂಡೊಂದು ಡ್ಯಾನ್ಸ್ ಮಾಡಿದ್ರು. ಅದು ಆ್ಯಕ್ಚುಲಿ ಅವ್ರು ಕ್ಯಾಮ್ರಾ ಇಟ್ಟು ಮಾಡಿದ್ರು, ಅದು ನಂಗೆ ಭಾಳ ಇಷ್ಟ ಆಯ್ತು. ಅದು ಸುಮ್ಮನೆ ನ್ಯಾಚುರಲ್ ಮಸ್ತ್ ಬಂದಿತ್ತು ಅದು ವಿಡಿಯೋ. ಈಗ ಇಲ್ಲ ಅನ್ಕೋತೀನಿ, ಕಂಪ್ಯೂಟ್ರ್ ಒಳಗೆ ಐತೇನು ಮಾಡೈತೆ ಗೊತ್ತಿಲ್ಲ, ಇಲ್ಲ ಅನ್ಕೋತೀನಿ. ಆ ವಿಡಿಯೋ ನಂಗೆ ಭಾಳ ಅಂದ್ರೆ ಭಾಳ ಹೆವಿ ಇಷ್ಟ ಆಯಿತು. ಹೆವಿ ಇಷ್ಟ ಆದಾಗ ಆಮೇಲೆ ಒಂದು ಸಲ ನಿಮ್ಮ ಅಣ್ಣ ಡ್ಯೂಟಿಗೆ ಹೋದಾಗ ನಾನು ರೂಮ್ ಒಳಗೆ ಟ್ರೈ ಮಾಡಾಕತ್ತಿದ್ದೆ. ಅವ್ರು ಹಚ್ಚಿದ್ರು, ನಾನು ರೂಮ್ ಒಳಗೆ ಟ್ರೈ ಮಾಡಾಕತ್ತಿದ್ದೆ, ನೋಡ್ಬೇಕು ಮಾಡ್ಬೇಕಂಥೇಳಿ ರೂಮ್ ಬಾಗ್ಲ ಮುಂದಕ್ಕೆ ಮಾಡಿದ್ದೆ. ಮುಂದಕ್ಕೆ ಮಾಡಿ ಆ ಕಿಟಕಿಯಾಗಿ ಕ್ಯಾಮ್ರಾ ಇಟ್ಟು ಟ್ರೈ ಮಾಡಾಕತ್ತಿದ್ದೆ. ನಿಮ್ಮ ಅಣ್ಣ ಅದು ಬಂದು ಹಿಂದೆ ನಿಂತು ನಿಂತು ನೋಡ್ಯಾರ. ಹಿಂದೆ ನಿಂತು ನೋಡಿ ಮಾಡು ಮಾಡು ಅಂತ ಬಂದರು. ಏ ಇಲ್ರಿ ನಾವು ಅಲ್ರಿ ನಾವು ಅಲ್ರಿ ಅಂದೆ. ಇಲ್ಲ ಮಾಡ, ಏನಾಗಲ್ಲ ಮಾಡು ಮಾಡು, ಚಂದ ಮಾಡಾಕತ್ತಿದ್ವಿ, ಮಾಡು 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 ಅಂತಂದರು. ಇಲ್ರಿ ಅಲ್ರಿ ಅಲ್ರಿ ಅಂತಂದೆ. ಇಲ್ಲ ಮಾಡು ಮಾಡ ಮಾಡ ಅಂತ ಬಾ ಮಾಡು ಅಂತೇಳಿ ಮತ್ತೆ ಕರ್ಕೊಂಡು ಮಾಡಿದ್ರು. ಆವಾಗ ಭಾಳ ಅಂದ್ರೆ ಭಾಳ ನಾಚಿಕೆ ಬರ್ತಿತ್ತು ರೀ. ಬರೀ ನಮ್ಮ ಮನೆಯವ್ರು ಒಬ್ರ ಮುಂದೆ ಮಾಡಾಕ ಇಷ್ಟು ನಾಚಿಕೆ ಬರೋದು, ಭಾಳ ಹೆವಿ ನಾಚಿಕೆ ಬರೋದು. ಹಂಗೆ ಸಣ್ಣಗೆ ಮಾಡ್ಕೋತ ಆಮೇಲೆ ನಮ್ಮ ಮನೆಯವ್ರು ಮಾಡು ಏನಾಗಲ್ಲ ಮಾಡು ಅಂತಂದರು. ಮಾಡ್ಕೋತ ಹಂಗೆ ಸುಮ್ಮ ಯಾವಾಗಾರ ಒಂದೊಂದು ಟೈಮ್ ಪಾಸ್ಟ್ ಇಷ್ಟಪಟ್ಟು ಮಾಡಾಕತ್ವಿ. ಅದು ಇಷ್ಟಪಟ್ಟು ಮಾಡ್ತಾ ಮಾಡ್ತಾ ಈಗ ಒಂಥರ ಪ್ರೊಫೆಷ್ನಲ್ ಲೈಫ್ ಆಗಿಬಿಟ್ಟೈತೆ ಅದು.
ಮೊದಲ ಬೆಳಗಾವ್ ಒಳಗಿದ್ವಿ. ಬೆಳಗಾವ್ದ ನಿಮ್ಮ ಬೆಳಗಾವ್ದ ಲೈಫ್ ಇಷ್ಟ ಅನ್ನಿಸ್ತೈತೆ ಅಥವಾ ಇಲ್ಲಿ ಬಿಜಾಪುರ ಬಂದ್ಮೇಲೆ ಎಲ್ರ ಜೊತೆಗೆ ಇರೋದು ಇಷ್ಟ ಅನ್ನಿಸ್ತೈತ್ರಿ? ಬೆಳಗಾವ್ದಾಗಾದ್ರೆ ಮಮ್ಮಿ ಪಪ್ಪ ಇರ್ಲಿಲ್ಲ ರೀ, ಇಲ್ಲಾಂದ್ರೆ ಮಮ್ಮಿ ಪಪ್ಪ ಅದಾರ ರೀ. ನಿಮ್ಗೆ ಹೆಂಗೆ ಅನ್ನಿಸ್ತೈತ್ರಿ?
ಹೇಳ್ಬೇಕಂದ್ರೆ ಬೆಳಗಾವ್ದಾಗ ಇದ್ದಿದ್ದು ಇಷ್ಟ, ಇಲ್ಲಿದ್ದು ಇಷ್ಟ ಅಂದ್ರೆ ನಿಜ ಹೇಳ್ತೀನಿ, ಜೆನ್ಯೂನಾಗಿ ಹೇಳ್ತೀನಿ, ಇದು ವಿಡಿಯೋ ನಮ್ಮ ಅತ್ತೆ ನೋಡಿದ್ರೆ ನಂಗೆ ಬೈಬೋದು.
ನಂಗೆ ಬೆಳಗಾವ್ದಾಗ ಇದ್ದಾಗ ಭಾಳ ಇಷ್ಟ ಇತ್ತು. ಯಾಕಂದ್ರೆ ಅಲ್ಲಿ ಕ್ಲೈಮೇಟ್ ಎಲ್ಲ ಸೂಪರಾಗಿತ್ತು. ಒಟ್ಟು ಬಿಸಿಲ ಅನ್ನೋದು ಒಟ್ಟೊಟ್ಟ ಇರಲಿಲ್ಲ, ಭಾಳ ಕಮ್ಮಿ, ತಂಪು ವಾತಾವರಣ. ಅಲ್ಲಿ ವಾತಾವರಣ ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ. ನಮ್ಮ ಅತ್ತೆ ನೋಡಿದ್ರೆ ಗ್ಯಾರಂಟಿ ಬೈತಾಳೆ. ಹ್ಞೂ, ನೋಡ್ತಾಳೆ ಮಮ್ಮಿ, ನೋಡ್ತಾರ ಅವರು.
ನೋಡ್ಲಾರ್ದಂಗ್ ನೋಡ್ಕೋರಿ.
ಸರಿಯಾಗಿ ಸಿಗಾಕ್ಸಕತ್ತಿ ಸಿಗಾಕ್ಸು. ಬೆಳಗಾವ್ದಾಗ ಅಲ್ಲಿ ವಾತಾವರಣದೆಲ್ಲ ಭಾಳ ಚಂದ ಇತ್ತು. ನಮ್ಮ ಮಮ್ಮಿಯವರು ತಿಂಗ್ಳದಾಗ 8 ದಿನ ಬಂದು ಹೋಗ್ತಿದ್ರು, ಪ್ರತಿ ತಿಂಗಳ 8 ದಿನ ಬಂದು ಹೋಗ್ತಿದ್ರು. ಎಲ್ಲ ಅಲ್ಲಿ ಇದ್ದಾಗ ಭಾಳ ಚಂದ ಇತ್ತು. ಇಲ್ಲಿನೂ ಚಂದ ಐತಿ. ಇಲ್ಲಿ ವಾತಾವರಣ ಸ್ವಲ್ಪ ಭಾಳ ಬಿಸಿಲಲ್ಲ. ನಮ್ಮ ಬಿಜಾಪುರದಂದ್ರೆ ಗೊತ್ತಲ್ರಿ ನಿಮಗೆ ಹೆಂಗೆ ಬಿಸಿಲೈತಿ. ಬಿಜಾಪುರ ಬಿಸಿಲ, ಗುಲ್ಬರ್ಗ ಬಿಸಿಲ, ಅಬ್ಬಬ್ಬಾ ಓಡಿ ಹೋಗ್ಬೇಕು ಆ ಥರ ಬಿಸಿಲೈತ್ರಿ. ಹಾಗಾಗಿ ಇಲ್ಲಿ ವಾತಾವರಣ ಬಿಜಾಪುರ ಇಷ್ಟ. ನಮ್ಮ ಊರು ನಮ್ಗೆ ಇಷ್ಟನೇ. ಯಾಕಂದ್ರೆ ನಾವು ಎಲ್ಲೇ ಹೋದರೂ ಅದೇನೋ ಹೇಳ್ತಾರಲ್ಲ, ನಮ್ಮೂರು ನಮಗೆ ಲೇಸು, ನಮ್ಮೂರು ನಮಗೆ ಲೇಸು.
ನಮ್ಗೆ ಮೇಲು.
ಅಣ್ಣಾರ ರಾಜ್ಕುಮಾರ್ ಅವ್ರು ಹಾಡಿದ ಹಾಡೈತಲ್ಲ, ಹಂಗೆ ನಮ್ಮೂರು ನಮ್ಗೆ ಮೇಲ. ನಮ್ಮೂರು ನಮ್ಗೆ ಇಷ್ಟ, ಭಾಳ ಇಷ್ಟ. ಒಂದು ಇಷ್ಟ ಆಗ್ಲಾರ್ದ ಸಂಗತಿ ಅಂದ್ರೆ ಬಿಸಿಲು ಅಷ್ಟ. ಬಿಸಿಲು ಒಂದು ಬಿಟ್ರೆ ನಮ್ಮ ಬಿಜಾಪುರ ನಂಗೆ ಭಾಳ ಇಷ್ಟ. ಮತ್ತು ನಾವು ಬಿಜಾಪುರಕ್ಕೆ ಅಲ್ಲಿ ಬೆಳಗಾವ್ದಾಗ ಹೇಳ್ಬೇಕಂದ್ರೆ ಭಾರಿ ಒಳ್ಳೊಳ್ಳೆ ಫ್ರೆಂಡ್ಸ್ ಇದ್ದರು, ಭಾಳ ಒಳ್ಳೊಳ್ಳೆ ಫ್ರೆಂಡ್ಸ್ ಇದ್ದರು, ಅತಿ ಆತ್ಮೀಯರಿದ್ರು. ನಮಗೆ ಭಾಳ ಖುಷಿ ಆಗ್ತೈತಿ. ಎಲ್ಲರೂ ನಮಗೆ ಫ್ಯಾಮ್ಲಿ ಫ್ರೆಂಡ್ ಥರನೇ ಸಿಕ್ಕಿದ್ರು. ನಮಗೆ ಭಾಳ ಬೆನ್ನೆಲುಬು ಅಂದ್ರೆ ಸಪೋರ್ಟಿವ್ ಆಗಿದ್ರು. ಹಂಗೆ ನಿಮ್ಮ ಅಣ್ಣನ ಜೊತೆ ತರಲೆ ಎಲ್ಲ ಸುದ್ದ ಪಾರ್ಟಿ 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 ಅಂತೂ ನಿಮ್ಮ ಅಣ್ಣ ಕೈಗೆ ಸಿಗ್ತಿದ್ದಿಲ್ಲ. ನಮ್ಮ ಮನೆಯವ್ರಂತೂ ಕೈಗೆ ಸಿಗ್ತಿದ್ದಿಲ್ಲ ರೀ, ಬರೇ ಪಾರ್ಟಿ ಪಾರ್ಟಿ ಮಾಡ್ತಿದ್ರು. ಮತ್ತು ಅಷ್ಟೇ ಒಳ್ಳೆಯವ್ರಿದ್ರು, ಯಾವುದೇ ಕೆಲ್ಸಕ್ಕಿದ್ರು ಬಂದು ನಿಂದಿರ್ತಿದ್ರು. ಆ ಥರ ಅವ್ರ ಫ್ರೆಂಡ್ಶಿಪ್ ಇತ್ತು. ಇಲ್ಲಿ ಬಿಜಾಪುರಕ್ಕೆ ಬಂದಿಂದ ನಿಮ್ಮ ಅಣ್ಣಗೆ ಅದೊಂದು ಮಿಸ್ ಆಗ್ಯದ, ಫ್ರೆಂಡ್ಶಿಪ್ ಎಲ್ಲ ಸ್ವಲ್ಪ ಕಮ್ಮಿ. ಅಶ್ವಿನಿ ಅವ್ರದ್ದು ನಮ್ಮದು ಈಗ ಇಲ್ಲಿ ಕ್ಲೋಸ್ ಬಾಂಡಿಂಗ್ ಫ್ರೆಂಡ್ಶಿಪ್ ಐತಿ. ಅವರು ನಮ್ಗೆ ಅಷ್ಟೇ ಒಳ್ಳೆ ಜನ ಸಿಕ್ಕಾರ. ಆದರೂ ಅಲ್ಲಿ ಫ್ರೆಂಡ್ಸ್ ಥರ ಇವರಿಗೆ ಕಂಫರ್ಟೇಬಲ್ ಆಗಲ್ಲ, ಕಂಫರ್ಟೇಬಲ್ ಅನ್ಸಲ್ಲ ಇನ್ನು. ಯಾಕಂದ್ರೆ ಅಣ್ಣಾರು ಡ್ಯೂಟಿಗೆ ಹೋಗ್ತಾರೆ, ಅಣ್ಣಾರ್ದು ಬೇರೆ ಥರನೇ ಡ್ಯೂಟಿ ಐತಲ್ಲ. ಹಾಗಾಗಿ ಇವರೆಲ್ಲರೂ ನೈಟ್ ಎಲ್ಲ ಸೇರ್ತಿದ್ರು ಜಾಸ್ತಿ ಜಾಸ್ತಿ ಇವ್ರ ಫ್ರೆಂಡ್ಸ್ ಎಲ್ಲ. ಈಗ ಇವರು ನಾವೆಲ್ಲ ಯಾವಾಗ ಸೇರ್ತೀವಿ ಅವಾಗೇ ಸೇರ್ತಾರೆ. ಅಂದರೂ ಅಶ್ವಿನಿಯವ್ರ ಹಸ್ಬೆಂಡ ನಮ್ಮ ಹಸ್ಬೆಂಡ ಯಾವಾಗ್ರ ಎಲ್ಲೆಲ್ಲಾರು ಹೋಗಿ ಸೇರ್ತಾರೆ. ನಾನು ಅಶ್ವಿನಿ ಸೇರಿದೆ ಅಂದ್ರೆ ಗೊತ್ತಾಗ್ತೈತೆ ನಿಮ್ಗೆ, ಯಾಕಂದ್ರೆ ಬ್ಲಾಗ್ ಮಾಡ್ಕೊತ ಹೋಗ್ತಿರ್ತೀವಿ. ಅಶ್ವಿನಿ ನಾನು ಬ್ಲಾಗ್ ಮಾಡ್ಕೊತ ಹೋಗ್ತೀವಿ, ಗೊತ್ತಾಗ್ತೈತಿ. ಅವ್ರದ್ದು ಗೊತ್ತಾಗಲ್ರಿ, ಯಾಕಂದ್ರೆ ಅವ್ರು ಬ್ಲಾಗ್ ಮಾಡಲ್ಲ, ಅವರು ಸಪ್ರೇಟಾಗಿ ಹೋಗಿ ಆರಾಮ್ಸೆ ಉಂಡು ತಿಂದು ಮಾತಾಡಿ ಬರ್ತಾರೆ. ಅವರು ಹೊರಗಡೆನೇ ಮೀಟ್ ಆಗ್ತಾರೆ ಅವ್ರು ಡ್ಯೂಟಿ ಮೇಲಿದ್ದಾಗ. ಅದು ಅವ್ರದ್ದು ಆ ಥರ, ನಮ್ದು ಈ ಥರ. ನಮ್ಗೆ ಫ್ರೆಂಡ್ಶಿಪ್ಪಕ್ಕೆ ಭಾಳ ವ್ಯಾಲ್ಯೂ ಕೊಡ್ತೀವಿ ನಾವು. ನಮ್ಗೆ ಒಳ್ಳೆ ಫ್ರೆಂಡ್ಶಿಪ್ ಇದ್ರೆ ಭಾಳ ಖುಷಿ ಆಗ್ತೈತಿ.
ಇನ್ನು ಅಶ್ವಿನಿ ಆಂಟಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ಅಶ್ವಿನಿ ಬಗ್ಗೆ ಹೇಳ್ಬೇಕಂದ್ರೆ ಆಕಿ ನಂಗೆ ಒಂದು ಒಳ್ಳೆ ಬೆಸ್ಟ್ ಫ್ರೆಂಡಾಗಿ ಸಿಕ್ಕಾಳ.
ಗುಡ್ ಪರ್ಸನ್.
ಬಟ್ ಬರೇ ಫ್ರೆಂಡ್ ಆಗಿಲ್ಲ, ಅಕ್ಕನೂ ಆಗ್ಯದಾಳ ಆಕಿ ನಂಗೆ. ನನ್ನ ವೆಲ್ ವಿಷರ್ ಅಂದ್ರೆ ನನಗೆ ಯಾವಾಗಲೂ ಒಳ್ಳೇದನ್ನೇ ಬಯಸೋ ಒಂದು ಜೀವ ಅದು ಅಂಥೇಳಿ ಹೇಳ್ಬೋದು. ಯಾವಾಗಲೂ ನನಗೆ ಒಳ್ಳೇದೇ ಬಯಸ್ತಾಳೆ, ನನ್ನ ಏಳ್ಗೆನೇ ಬಯಸ್ತಾಳೆ, ನನ್ನ ಜೊತೆ ಯಾವಾಗಲೂ ಖುಷಿಯಾಗಿರ್ತಾಳೆ. ಅಕ್ಕಿಗೂ ಅಷ್ಟೇ, ನನಗೂ ನನ್ನ ಜೊತೆ ಒಂದೆರಡು ದಿನ ಮಾತಾಡಲಿಲ್ಲ ಅಂದ್ರೆ ಅಕ್ಕಿಗೆ ಇರಕ್ಕೆ ಆಗೋದೇ ಇಲ್ಲ. ನನಗೂ ಅಷ್ಟೇ, ನನಗೂ ಇರಕ್ಕೆ ಆಗೋದೇ ಇಲ್ಲ. ಜೀವ ಚುಟು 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 ಅಂತಿರ್ತದ.
ನಂಗಂತೂ ಕೆಟ್ಟ ಬ್ಯಾಸರ ಮಾಡಿಟ್ಬಿಟ್ಟಾರ್ರಿ ಇಬ್ರು. ಇವ್ರು ಕಾಲ್ ಮಾಡಲಿಲ್ಲ ಅಂದ್ರೆ ಅವ್ರು ಕಾಲ್ ಮಾಡಿರ್ತಾರೆ, ಅವ್ರು ಕಾಲ್ ಮಾಡಿರ್ಲಿಲ್ಲ ಅಂದ್ರೆ ಇವ್ರು ಕಾಲ್ ಮಾಡಿರ್ತಾರೆ. ನನಗೆ ಇವ್ರು ಯಾವಾಗ ಫೋನ್ ಇಡ್ತಾರೆ, ಯಾವಾಗ ತಗೊಲ್ಲ ಅಂತ ನನಗೆ ಅನಿಸ್ತಿರ್ತದೆ.
ಆಕಿಗೆ ಏನಂದ್ರೆ ಇವ್ರು ಯಾವಾಗ ಫೋನ್ ಇಡ್ತಾರ, ನಾನು ಒಂದಿಟ್ಟು ಯಾವಾಗ ಕೈ ಆಡ್ಸೋ ಆಕಿ ಚಿಂತಿ.
ನಾ ಯಾವಾಗ ನೋಡ್ಲಿ ಯಾವಾಗ ನೋಡ್ಲಿ ಅಂತ ನನಗೆ ಅನಿಸ್ತಿರ್ತೈತಿ. ಇವ್ರು ನೋಡಿದ್ರೆ ಅವ್ರಾರ ಕಾಲ್ ಮಾಡಿರ್ತಾರೆ, ಇವ್ರಾರ ಕಾಲ್ ಮಾಡಿರ್ತಾರೆ, ಇವ್ರಾರ ಮೆಸೇಜ್ ಹಾಕ್ತಾರೆ, ಅವ್ರಾರ ಮೆಸೇಜ್ ಹಾಕ್ತಾರೆ.
ಈಗ ಆಕಿ ಜಾತ್ರೆಗೆ ಹೋಗ್ಯಾಳ್ರಿ, ಈಗ ಆಕಿ ಬರ್ತಾಳ, ನಾ ಜಾತ್ರೆಗೆ ಹೋಗ್ತೀನಿ. ಅಂದ್ರು ಜಾತ್ರೆಗೆ ಹೋಗಿವಿ ಅಂದ್ರೆ ಮಾತಾಡೀವಿ, ವಿಡಿಯೋ ಕಾಲ್ ಮಾಡಿ ಮಾತಾಡೀವಿ, ನಾರ್ಮಲ್ ಕಾಲ್ ಒಳಗೆ ಮಾತಾಡೀವಿ, ವಿಡಿಯೋ ಕಾಲ್ ಒಳಗೆ ಮಾತಾಡೀವಿ, ಹಂಗೆ ಮಾತಾಡ್ತಿರ್ತೀವಿ. ಈಗ ಆಕಿ ಬರ್ತಾಳ, ನಾನು ಹೋಗ್ತೀನಿ. ಆಯ್ತು, ಇಬ್ಬರು ಜಾತ್ರೆ ಮುಗಿಸ್ಕೊಂಬಂದಿಂದ ಅವತ್ತಂತರೂ ಮುಗಿಸ್ಕೊಂಬಂದಿಂದ ಮೇ ಬಿ 1 ಅವರ್ ಮೇಲೆ ಮಾತಾಡ್ತೀನಿ, ಒಂದು 2 ತಾಸು ಮಾತಾಡ್ಬೋದು. ಆಕಿ ಎಲ್ಲ ಜಾತ್ರೆದು ಹೇಳ್ಬೇಕಾ, ಹಂಗಾಯ್ತ್ರಿ ಹಿಂಗಾಯ್ತ್ರಿ, ಅಷ್ಟು ಮಜಾ ಮಾಡ್ದೇವ್ರಿ ಇಷ್ಟು ಮಜಾ ಮಾಡ್ದೇವ್ರಿ. ನಾನು ಎಲ್ಲ ಜಾತ್ರೆದು ಹೇಳಬೇಕು, ಹಂಗಾಯ್ತ್ರಿ ಹಿಂಗಾಯ್ತ್ರಿ ಅಷ್ಟು ಮಜಾ ಮಾಡ್ದೇವ್ರಿ ಅಂಥೇಳಿ.
ಇಲ್ಲ ಇಲ್ಲ
ಇಲ್ಲ ಮ್ಯಾಮ್, ಇಲ್ಲ. ಹ್ಞೂ ಹ್ಞೂ
ಇಲ್ಲ.
ನಾನು ನಮ್ಮೂರನ್ ಜಾತ್ರೆದು ನಾ ಎಲ್ಲ ಹೇಳ್ಬೇಕ್ರಿ.
65 ಮಿನಿಟ್ ಮಮ್ಮಿ.
ನಮ್ಮೂರನ್ ಜಾತ್ರೆದೆಲ್ಲ ನಾನು ಹೇಳ್ಬೇಕ್ರಿ ಆಕಿಗೆ. ಅವಾಗ ಆಕಿಗೂ ಸಮಾಧಾನ, ನನಗೂ ಸಮಾಧಾನ ರೀ. ನಮ್ಮ ಫ್ರೆಂಡ್ಶಿಪ್ ಒಂದು ಎಲಿವೇ ಭಾಳ ತೂಕದ ಫ್ರೆಂಡ್ಶಿಪ್ ಐತಿ. ನಮ್ಮ ಫ್ರೆಂಡ್ಶಿಪ್ ನಾವು ಯಾವಾಗಲೂ ಹಿಂಗೆ ಉಳಿಸ್ಕೊಂಡು ಹೋಗಕ್ಕೆ ಟ್ರೈ ಮಾಡ್ತೀವಿ ಅಂಥೇಳಿ ಹೇಳ್ತೀನಿ ನೋಡ್ರಿ.
ನಾನಂತೂ ಬೆಳಗಾವ್ದಾಗ ಇದ್ದಾಗ ಎಷ್ಟು ಇಷ್ಟಪಡ್ತಿದ್ದೆ ಅಂದ್ರೆ, ಇಷ್ಟೇ ಇದ್ದೆ, ಇನ್ನ ಸಣ್ಣಕ್ಕಿದ್ಯಾ.
ಈಗ ಒಂದು ನಿಮಿಷ ನಿಮಿಷ, ನಾನು ಹಿಂಗೊಂದು ಕ್ವಶನ್ ಕೇಳ್ತೀನಿ. ನಿನಗೆ ಬಿಜಾಪುರದಾಗ ಇದ್ದಿದ್ದು ಈಗ ನಿನಗೆ ಇಷ್ಟ ಏನು ಬೆಳಗಾವ್ದಾಗ ಇಷ್ಟ ಇದ್ದಿದ್ದು ಇಷ್ಟ ಹೇಳ?
ಹೇ, ನಾ ಹೇಳ್ತೀನ್ರಪ್ಪ, ನನಗೆ ಬೆಳಗಾವ್ದಾಗ ಇದ್ದಾಗಿನ ಲೈಫೇ ಪರ್ಫೆಕ್ಟ್. ಯಾಕಂದ್ರೆ ನಾ ಬೆಳಗಾವ್ದಾಗ ಇದ್ದಾಗ ಎಷ್ಟು ಸಣ್ಣಕ್ಕಿದ್ದೆ, ಅವಾಗ ಹೋದಾಗ ಇವ್ರಿಗೆ ಕೇಳ್ತಿದ್ದೆ, ಭಾಗ್ಯ ಅಕ್ಕ ಭಾಗ್ಯ ಅಕ್ಕ ಭಾಗ್ಯ ಅಕ್ಕ, ವೈನಿ ಅಂತಿರ್ಲಿಲ್ಲ ಒಟ್ಟೆ, ಅಕ್ಕ ಅಂತಿದ್ದೆ. ಇವರು ಅವಾಗವಾಗ ನಮ್ಮ ಊರಿಗೆ ಬರ್ತಿದ್ರು, ಬಂದಾಗ ಭಾಗ್ಯ ಅಕ್ಕ ಭಾಗ್ಯ ಅಕ್ಕ ಅನ್ನಂದು ರೂಢಿಯಾಗಿ ಭಾಗ್ಯ ಅಕ್ಕ ಭಾಗ್ಯ ಅಕ್ಕನೇ ಅಂತಿದ್ದೆ. ವೈನಿ, ನಿಮಗೆ ನಾ ಭಾಗ್ಯ ಅಕ್ಕ ಅನ್ನೋದು ಇಷ್ಟ ಇತ್ತೋ ಅಥವಾ ಏನು ವೈನಿ ಅನ್ನೋದು ಇಷ್ಟ ರೀ?
ಅವಾಗ ನಾ ಸಣ್ಣಕ್ಕಿದ್ದೆ, ನಾನು ಸಣ್ಣಕ್ಕಿದ್ದೆ, ನೀ ಅಕ್ಕ ಅಂದ್ರೆ ಇಷ್ಟ ಆಗ್ತಿತ್ತು. ಈಗ ನೀ ಅಕ್ಕ ಅಂದ್ರೆ ನಂಗೆ ಇಷ್ಟ ಆಗಲ್ಲ, ವೈನಿ ಅಂದ್ರೆ ಇಷ್ಟ.
ನಾ ಅವಾಗ ಸಣ್ಣಗಿದ್ದಾಗ ನಂಗೆ ಜಾಸ್ತಿ ನಿಮ್ನ ಇಷ್ಟಪಟ್ಟು, ನೀವು ನನ್ಗೆ ಇಷ್ಟಪಡ್ತಿದ್ರೆ, ಈಗ ಜಾಸ್ತಿ ಇಷ್ಟಪಡ್ತೀರಿ ವೈನಿ?
ನಂಗೆ ನೀ ಆಲ್ವೇಸ್ ಇಷ್ಟ, ಅವಾಗೂ ಇಷ್ಟ ಈಗೂ ಇಷ್ಟ.
ನನಗೂ ವೈನಿ ಅಂದ್ರೆ ಭಾಳ ಇಷ್ಟ ನನಗೆ. ಅವಾಗಿಂದನೂ ಯಾಕೆ ಇಷ್ಟ ಅಂತಂದ್ರೆ, ನಾ ಸಣ್ಣಕ್ಕಿದ್ದೆ ಅವಾಗಿಂದನೂ ಭಾಗ್ಯ ಅಕ್ಕ ಭಾಗ್ಯ ಅಕ್ಕ ಅಂತ ನಾ ಎಕ್ಸ್ಪೆಕ್ಟೇ ಮಾಡ್ಕೊಂಡಿರ್ಲಿಲ್ಲ ಇವ್ರಿದ್ರ ನನಗೆ ವೈನಿ ಆಗಿ ಬರ್ತಾರಂತೇಳಿ. ಅಕ್ಕ ಅಕ್ಕ ಅನ್ಕೋತ ವೈನಿ ವೈನಿ ಆಗ್ಬಿಟ್ರು.
ಆದ್ರೆ ನಮ್ಮ ವೈನಿ ಭಾಳ ಚಲೋ ಅದಾರ್ರಿ. ಯಾವಾಗಲೂ ನಮ್ಮ ಜೊತೆಗೆ ಇರ್ತಾರ. ವೈನಿ ಇಂಥದ್ದೇನ್ರ ತಪ್ಪು ಮಾಡಾತಿದ್ರ ಇಂಥದ್ದು ತಪ್ಪು ಮಾಡಾತಿ ಅಂತ ಹೇಳ್ತಾರ. ಗುಡ್ ಪರ್ಸನ್ ಆಗಿ ಅದಾರ ನಮ್ಮ ಲೈಫ್ ಒಳಗೆ.
ಮುಗಿತಾ ಕ್ವಶನ್? ಸಾಕು ಮಾಡುವ ಬಿಟ್ರಿ.
ನಮಗೂ ಸಾಕಾಯ್ತು.
ನೀನ ಬಿಟ್ರಿ ಏನೇನು ಕೇಳ್ತೇನೆ. ಆದರೂ ಇದು ಒಂಥರ ಮಸ್ತ್ ಖುಷಿ ಅನ್ನಿಸ್ತ್ರಿ, ಚಂದ ಅನ್ನಿಸ್ತು.
Unexpected video.
Unexpected video ಮಾಡ್ಬೇಕಂತ ಮಾಡಿದ್ದಲ್ಲ, ಅನಿರೀಕ್ಷಿತವಾಗಿ ಇವಳಿಗೆ ಮೊಬೈಲ್ ತೊಗೊಂಡು ಕ್ಯಾಮ್ರಾ ತೊಗೊಂಡು ಸ್ಟಾರ್ಟ್ ಮಾಡಿದ್ದೆ. ಓ ಮಮ್ಮಿಯ, ಏನು ಕೇಳು ಮಮ್ಮಿ, ಕೇಳು. ಈಕಿನೇ ಕ್ಯಾಮ್ರಾ ತೊಗೊಂಡು ಅನಿರೀಕ್ಷಿತವಾಗಿ ಸ್ಟಾರ್ಟ್ ಮಾಡ್ಯಾಡ್ರಿ. ಮಸ್ತ್ ಮಸ್ತ್ ಅನ್ಸಾಕತೈತಿ, ಚಲೋ ಅನ್ಸಾಕತೈತಿ, ಖುಷಿ ಅನ್ನಿಸ್ತು.
ನೋಡ್ರಿ, ನಮ್ಮ ದೊಡ್ಡ ವೈನಿ ಕಾಲ್ ಮಾಡ್ಯಾರ.
ಹಲೋ.
ಹಲೋ.
ಹಾಂ, ಆರಾಮದಿ?
ಹಾ, ನೀ ಆರಾಮದಿ?
ಹಾಂ, ನಾನು ಆರಾಮ್ ನೋಡಿ. ಏನು ಮಾಡಾಕ್ತಿ?
ಏನಿಲ್ಲ, ಸುಮ್ ಕುಂತಿದ್ದ. ಇದು ಚಂದ್ರಕಲಕ್ಕ ಜಂಪರ್ ಹೊಲ್ಯಾಕತ್ತಾಳ, ಅದು ತೋಳೇನ್ ಉದ್ದಿಡ ಅಂದೇನ ಹಂಗ ಗಿಡ್ಡಿಡ ಅಂದೆ?
ಯಾವ ಜಂಪರ್?
ಅದು ಇದಕ್ಕ ದಡಿದ ಮಡಿ ಅಂತ ಸೀರೆ ಐತಲ್ಲ, ಕೇಸರಿ ಕಲರ್ ಬ್ಲೌಸ್.
ಅದ. ಅದ ಹೆಂಗೆ ಗಿಡ ಅಂದಿ? ಇರ್ಲಿ ಇರ್ಲಿ, ಗಿಡ್ಡೆ ಇರಲಿ, ಗಿಡ್ಡೆ ಇರಲಿ ರೂಪಕ್ಕ.
ಗಿಡ್ಡಿರ್ಲಾ?
ಹ್ಞೂ.
ಅದ ಹೇಳ್ದ ನಾನ್ ಗಿಡ್ಡ ಇರ್ಲಿ ಚಂದ್ರಕಲಕ್ಕ ಅಂತ.
ಹ್ಞೂ.
ಸರಿ ಕೇಳು ಇರ್ತೀನಿ ಅಂತಂದ್ರ ಕಟ್ ಮಾಡ್ಯಾಳ, ಅದಕ್ಕೆ ಹೊಲ್ಯಾಕತ್ತಿದ್ವು ಈಗ.
ಹಾಂ ಹಾಂ, ಗಿಡ್ಡೆ ಇರಲಿ.
ಗಿಡ್ಡಿರ್ಲಾ?
ಹಾಂ.
ಒಂದ್ 5:30.
5.
ಐದಾ?
ಹಾಂ, 5 ಲಾಸ್ಟ್.
ಏ, ಬಾಳ್ ಬೇಕಾಗಲ್ಲ?
ಏ ಇಲ್ಲ, ಇದು ಬರೋಬ್ಬರಿ. ಇಷ್ಟು ಎಲ್ಲ ನಮ್ಮ ಐದೇ ಅದಾವಲ್ಲ.
ನಿನ್ ಕರಿ ಕಾಣ್ತದಲ್ಲ ಕೈ ಮ್ಯಾಗಿಂದ.
ಯಾವದ?
ನಿನ್ ಕೈ ಮೇಲೆ ಕರಿ ಮಚ್ಚಿ ಐತಲ್ಲ, ಕಾಣಿಸ್ತದಲ್ಲ ಅಂದೆ.
ಇಲ್ಲ, 5 ಇಟ್ರೆ ಕಾಣಿಸಲ್ಲ.
ಹೌದಾ?
ಹ್ಞೂ, 5 ಇಡ.
ಭಾಗ್ಯಶ್ರೀ ಏನ್ ಮಾಡ್ತಾರೆ?
ಚಂದ್ರಕಲಾಕ್ಕ ಇನ್ನೂ ಹೋಗಿಲ್ಲ?
ಹಾ.
ಚಂದ್ರಕಲಾಕ್ಕ ಇನ್ನೂ ಹೋಗಿಲ್ಲ?
ನಾಳೆ
ಹಲೋ ಆಂಟಿ.
ಹಲೋ.
ಆರಾಮದಿ ಆಂಟಿ?
ಹಾಂ, ಆರಾಮ್ ನೋಡ್ ಭಾಗ್ಯ, ನೀ ಆರಾಮದಿ?
ಆಂಟಿ, ಆರಾಮದೀನಿ.
ತಗೋ ರಮ್ಯಾ, ತಗೋ.
ಪುಟ್ಟೆ ಏನ ಯಶು?
ಆಂಟಿ.
ಯಶೋದ.
ಯಶು.
ಆಂಟಿ.
ಪುಟ್ಟ್ಯಾ?
ಅಲ್ರಿ ಅಲ್ರಿ.
ಪುಟ್ಟ್ಯಾ?
ಪುಟ್ಟ ಮುಕ್ಕೊಂಡನ.
ಶ್ರಾವಣಿ.
ಆಂಟಿ.
ವೃದ್ಧ ಅಲ್ಲ ಅಲ್ಲ, ಶ್ರಾವಣಿ ರೀ.
ಶ್ರಾವಣಿನೇ. ಹಾಂ, ಆರಾಮ್.
ಆರಾಮದೀನಿ.
ಹಾಂ, ಆರಾಮ್ ನೋಡವು, ನೀ ಆರಾಮದಿ?
ಹಾ, ಆರಾಮದೀನಿ. ಏನ್ ಮಾಡತ್ತೀರಿ?
ಏನೂ ಇಲ್ಲ ನೋಡವ, ಸುಮ್ ಕೂತಿದ್ದೆ. ನೀವೇನು ಮಾಡಾಕ್ತೀರಿ?
ನಾವು ಏನಿಲ್ಲ, ಕೂತಿದ್ವಿ.
ಹೌದಾ? ಮಮ್ಮಿ ಅದು ಬ್ಲೌಸ್ ಹೊಲ್ಯಾಕ್ತಾರಾ?
ಬ್ಲೌಸ್ ಹೊಲ್ಯಾಕತ್ತಾಳ ನಿಂದು.
ಹಾಂ ಹಾಂ, ರೂಪಾ ಮಮ್ಮಿ?
ರೂಪಾ ಮಮ್ಮಿ ಕೂತಾಳ.
ಶೋಭಾ ಮಮ್ಮಿ?
ಶೋಭಾ ಮಮ್ಮಿ ಮುಕ್ಕೊಂಡಾಳ.
ಹೌದಾ? ಚಿನ್ನು ಚೋಟು ಏನು ಮಾಡಾಕ್ತಾರ?
ಅವರು ಫೋನ್ ಕೊಡ ಅಂತೇಳಿ ಆಂಟಿಗೆ ಜೀವ ತಿನ್ನಕತ್ತಾರ.
ಫೋನ್ ಕೊಡು ಅಂತೇಳಿ ಆಂಟಿಗೆ ಜೀವ ತಿನ್ನಾಕತ್ತಾರ. ಅವ್ರದ್ದು ಅದೇ ಕೆಲಸ. ಸರಿ ಅಮ್ಮ.
ಹಾಯ್.
ಇದು ನೀ ಮಾತಾಡಿದ್ದು ಮೊಬೈಲ್ದಾಗ ಹಾಕ್ತೀನಿ, ವಿಡಿಯೋ ಮಾಡಾಕತ್ತೀನಿ, ವಿಡಿಯೋದಾಗ ಬಂದೈತಿ. ಸರಿ ಅಮ್ಮ, ವಿಡಿಯೋ ಮಾಡಾಕ್ತೀನಿ, ಇಲ್ಲಿ ಆಮೇಲೆ ಹಚ್ತೀನಿ.
ಹಾ ಆಂಟಿ.
ಹಾಂ, ಬಾಯ್.
Bye aunty.
ಹಾಂ, ಹಲೋ. ಅಯ್ಯೋ, ನಮ್ಮ ಅಕ್ಕ ಹಲೋ ಅಂದ್ಳು, ನಾ ಕಟ್ ಮಾಡಿಬಿಟ್ಟೆ ರೀ. ಏನೋ ಏನು ಮಾತಾಡಕತ್ತಿದ್ನಿ ನೆನಪೇ ಹಾರೋಯ್ತು. ಅನಿರೀಕ್ಷಿತವಾಗಿ ಆದರೂ ಈ ಬ್ಲಾಗ ಇಷ್ಟ ಆಯ್ತು ರೀ. ಈಕಿ ಒಂದು ಏನರ ಕಾರ್ಬಾರ್ ಮಾಡ್ತಾಳೆ, ಆದರೂ ಮೇ ಬಿ ಇದು ಬ್ಲಾಗ್ ನಿಮಗೆ ಭಾಳ ಇಷ್ಟ ಆಗ್ತೈತೆ ಅಂತ ಅನ್ಕೊಂಡಿನಿ. ಯಾಕಂದ್ರೆ ಭಾಳ ಎಂಜಾಯ್ ಮಾಡಿ ಈ ಬ್ಲಾಗ್ ಮಾಡಿ ಭಾಳ ಖುಷಿಪಟ್ಟು
ಮಾತಾಡಿದ್ಕಿಂತ ಜಾಸ್ತಿ ನಕ್ಕಿವಿ.
ಇಷ್ಟ ಆಯ್ತಂತ ಅನ್ಕೋತೀನಿ ರೀ. ಹಿಂಗೆ ಸಪೋರ್ಟ್ ಮಾಡಿರಿ. ನೀ ಏನು ಹೇಳ್ತೀನಿ ನನ್ನ ಚಾನಲ್ ಬಗ್ಗೆ? ನನಗೆ ಏನು ಹೇಳ್ತಿ ಹೇಳಿ ನನ್ನ ಬಗ್ಗೆ?
ಸಪೋರ್ಟ್ ಮಾಡ್ರಿ, ಬೆಳಿಬೇಕು ಎಲ್ಲರೂ. ನಮ್ಮ ಉತ್ತರ ಕರ್ನಾಟಕದ ಮಂದಿ ಬೆಳಿಬೇಕು. ನೀವೆಲ್ಲರೂ ಸಪೋರ್ಟ್ ಮಾಡಿದ್ರೆ ಅವರು ಬೆಳಿಬೋದು.
ಮತ್ತು
ಇನ್ಸ್ಟಾ ಒಳಗೆ ಹೆಂಗೆ ಬೆಳ್ಸೀರಿ, ಫೇಸ್ಬುಕ್ ಒಳಗೆ ಹೆಂಗೆ ಬೆಳ್ಸಾತ್ತೀರಿ, ಹಾಗೆ ಯೂಟ್ಯೂಬ್ ಒಳಗೂ ಬೆಳೆಸ್ರಿ. ನಿಮ್ಮ ಆಶೀರ್ವಾದ ಇರಲಿ ಇವ್ರ ಮ್ಯಾಲೆ ಅಂತ ಹೇಳ್ತೀನಿ.
ಹಿಂಗೆ ನಿಮ್ಮ ಪ್ರೀತಿ ವಿಶ್ವಾಸ ಇಲ್ರಿ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿರಿ,
ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.
ಹಾಂ, ಕಮೆಂಟ್ ಮಾಡಿರಿ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆಯ್ತಂತ ಭಾವಿಸ್ತೀನಿ ರೀ. ಮತ್ತು ನಾವು ನೀವು ಮುಂದಿನ ಬ್ಲಾಗ್ ಒಳಗೆ ಸಿಗೋಣ್ರಿ. ಅಲ್ಲಿ ತನಕ ಬಾಯ್ ಬಾಯ್, ನಮಸ್ಕಾರ ರೀ.
ಬಾಯ್ ಬಾಯ್.